ಅಪ್ಪು ಸಾರು ಅಂತಂದರೆ ಅವರು ಒಳ್ಳೆ ಖುಷಿ ಮನ್ಸರು. ನಗ್ತಾ ಇದ್ದರೆ ಒಂಥರ ಅವರಲ್ಲಿ ಭಾವ ನೋಡಿದ್ರೆ ಒಂಥರ ಚಂದ. ಅವ್ರು ನಗ್ತಾ ಇದ್ದರೆ ನಮಗೆಲ್ಲ ಒಂಥರ ಖುಷಿ ಕೊಟ್ಟಾಗೆ, ಜನಗಳಿಗೆ ಒಳ್ಳೆ ಆನಂದ ಕೊಟ್ಟಾಗೆ. ಅವ್ರು ಆಡಿದ ಮಾತುಗಳು, ಅವ್ರು ಸಣ್ಣದಿಂದ ಬೆಳೆದಿರೋ ಇದು, ಅಕಸ್ಮಾತ್ ಇದರಲ್ಲಿ ಈ ಭಕ್ತ ಪ್ರಹ್ಲಾದದಲ್ಲಿ ಅವ್ರು ಮಾಡಿರೋ ಇದು ನೋಡಿದ್ರೆ ಭಾಳ ಅಳು ಬಂದಾಗೈತೆ ಸರ್. ಅವರು ಹೋಗಿರೋದು, ಆ ಪರಮಾತ್ಮ ಪಟ್ಟಣ ಸೇರಿರೋದು ನಮ್ಗೆ ಭಾಳ ಅಳು ಬಂದಾಗೈತೆ ಸರ್. ಅವ್ರದ್ದೊಂದು ರೆಕಾರ್ಡ್ ಆಡ್ತೀನಿ ಸರ್. ಹಾಂ, ಒತ್ನಂತೆ ಎದ್ಬಿಟ್ಟು ಸ್ನಾನ ಮಾಡಿ ಮಾಡಿಬಿಟ್ಟು ಶಿವಜ್ಞಾನ ಮಾಡ್ತಿದ್ ನಿನಗೆ ಅಪ್ಪಣ್ಣ ಅಡ್ಡಲದ ಯಮನು, ಅಯ್ಯೋ ಅಡ್ಡಲದ ಯಮನು. ಹತ್ತಾರು ಬಿಡನಿಲ್ಲ ನಿನ್ನ ಬೇಡಿದರು ಬಿಡನಿಲ್ಲ, ನಿನ್ನ ಋಣ ತೀರಿತೆಂದೋ ಯಮನು ಒದ್ದು ಕೆಡಗಿದನಲ್ಲ. ಒತ್ತಂತೆ ಎದ್ಬಿಟ್ಟು ಸ್ನಾನ ಮಾಡಿ ಮಾಡಿಬಿಟ್ಟು ಶಿವಜ್ಞಾನ ಮಾಡ್ತೀನಿ ನಿನಗೆ ಅಪ್ಪಣ್ಣ ಅಡ್ಡಲದ ಯಮನು, ಅಯ್ಯೋ ಅಡ್ಡಲದ ಯಮನು.